ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಹತ್ತು ರೀತಿಯ ಬೇಳೆ ಬಳಸಿ ವಿಶೇಷವಾದ ಒಂದು ಪುಡಿ ಮಾಡುವುದು ತೋರಿಸ್ತಾ ಇದ್ದೀನಿ. ಊಟಕ್ಕೆ ಮೊದಲು ಬಿಸಿ ಅನ್ನಕ್ಕೆ ಈ ಪುಡಿ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಅಸಿಡಿಟಿ ಕಮ್ಮಿ ಆಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಹೊಟ್ಟೆ ಉಬ್ಬರ ಕಮ್ಮಿ ಆಗುತ್ತೆ. ಈ ಪುಡಿನ ನಾಲ್ಕು ತಿಂಗಳು ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಾದರೆ ಬನ್ನಿ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಅರ್ಧ ಬೌಲಷ್ಟು ಹೆಸರುಬೇಳೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು, ಘಮ ಘಮ ಅನ್ನೋ ಥರ ಬರಬೇಕು, ಕಪ್ಪಾಗಬಾರ್ದು. ಫ್ಲೇಮ್ನ ಸಿಮ್ಮಿಗೆ ಇಟ್ಕೊಂಡು ಹುರ್ಕೊಳ್ಳಿ. ನೋಡಿ ಎಷ್ಟು ಘಮ ಅಂತ ಇದೆ, ಈ ಕಲರ್ ಬಂದಿದೆ, ಕಲರ್ ಚೇಂಜ್ ಆಗಿದೆ. ಈಗ ಇದನ್ನು ತಕ್ಕೊಂಬಿಡೋಣಂತೆ. ಅರ್ಧ ಬೌಲಷ್ಟು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆನೂ ಅಷ್ಟೇ ಸಣ್ಣ ಉರಿಯಲ್ಲಿ ಕೆಂಪಗಾಗೋ ತನಕ ಹುರಿಬೇಕು, ಕಪ್ಪಾಗಬಾರ್ದು. ಹಿಂಗೆ ಹುರ್ಕೊತಾ ಇದ್ರೆ ಒಳ್ಳೆ ಘಮ ಬರುತ್ತೆ ಮತ್ತು ಕಲರು ಚೇಂಜ್ ಆಗುತ್ತಾ ನೋಡಿ. ಈ ಕಲರ್ ಬಂದಾಗ ಇದನ್ನು ತಕೊಂಡ್ಬಿಡ್ಬೇಕು. ಅರ್ಧ ಬೌಲಷ್ಟು ತೊಗರಿಬೇಳೆ ಹಾಕೋತಾ ಇದ್ದೀನಿ. ನಾನು ಎಲ್ಲ ಈಕ್ವಲ್ ಆಗಿ ಮಾಡ್ತಾ ಇರೋದು, ಎಲ್ಲಾನು ನಾನು ಏನೇನು ಹಾಕ್ತಾ ಇದ್ದೀನಿ ಎಲ್ಲಾನು ಅರ್ಧ ಅರ್ಧ ಬೌಲಷ್ಟು ಹಾಕೋತಾ ಇದ್ದೀನಿ. ಇದು ಅಷ್ಟೇ ಜಸ್ಟ್ ಕಲರ್ ಚೇಂಜ್ ಆಗಬೇಕು, ಒಳ್ಳೆ ಘಮ ಬರಬೇಕು. ಒಂದೊಂದು ಬೇಳೆದು ಒಂದೊಂದು ಥರ ಘಮ ಬರುತ್ತೆ. ಅದನ್ನು ತೆಕ್ಕೊಂಡು ಅರ್ಧ ಬೌಲಷ್ಟು ಉದ್ದಿನ ಬೇಳೆ ಹಾಕೊತಾ ಇದ್ದೀನಿ. ಉದ್ದಿನ ಬೇಳೆನೂ ಅಷ್ಟೇ ಎಷ್ಟು ಒಳ್ಳೆ ಘಮ ಬರುತ್ತೆ ಗೊತ್ತಾ ಉದ್ದಿನ ಬೇಳೆದು. ಇಡೀ ಮನೆಯೆಲ್ಲ ಹಂಗೆ ಪಸರಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾವುದೇ ಬೇಳೆ ಕಾಳುಗಳು ಹುರಿಬೇಕಾದ್ರೂ ನೀವು ಫ್ಲೇಮ್ನ ಸಿಮ್ಮಿಗೆ ಇಟ್ಕೋಬೇಕು, ಅವಾಗ ಚೆನ್ನಾಗಿ ಫ್ರೈ ಆಗುತ್ತೆ. ಇಲ್ಲ ಅಂದರೆ ಮೇಲೆಲ್ಲ ಕಪ್ಪಾಗುತ್ತೆ. ಈ ರೀತಿ ಫ್ರೈ ಆದ ತಕ್ಷಣ ಇದನ್ನು ತಕೊಂಡ್ಬಿಡೋಣಂತೆ. ಈಗ ಅರ್ಧ ಬೌಲಷ್ಟು ಕೊತ್ತಂಬರಿ ಬೀಜ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಬೀಜನೂ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ನಾವು ಏನೇನು ಹುರ್ಕೊಂಡಿದ್ದೀವೋ ಎಲ್ಲ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರ್ಕೊಂಡ್ರೆ ಅಷ್ಟೇ ನಾವು ಮಾಡೋ ಪದಾರ್ಥಗಳು ರುಚಿನೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಫ್ರೈ ಆಯಿತು ನೋಡಿದ್ರ, ಕಲರ್ ಚೇಂಜ್ ಆಯಿತು. ಇದನ್ನು ಎತ್ತಿಟ್ಕೊಳ್ಳೋಣಂತೆ. ಈಗ ಅರ್ಧ ಬೌಲಷ್ಟು ಗೋಧಿ ಹಾಕ್ಕೊತಾ ಇದ್ದೀನಿ. ಗೋಧಿನೂ ಅಷ್ಟೇ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಚೆನ್ನಾಗಿ ಫ್ರೈ ಆಗಬೇಕು, ದಪ್ಪ ದಪ್ಪ ಆಗುತ್ತೆ, ಆಮೇಲೆ ಪಟ ಪಟ ಅಂತ ಸಿಡಿಯುತ್ತೆ, ಕಲರು ಚೇಂಜ್ ಆಗುತ್ತೆ. ಈಗ ಕಲರ್ ನೋಡಿ ಹೆಂಗೆ ಚೇಂಜ್ ಆಯ್ತಲ್ವಾ. ಈಗ ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಹುರಿದೇ ಇರೋ ಗೋಧಿ ಬೌಲಲ್ಲಿರೋದು, ಬಾಂಡ್ಲಿಲ್ಲಿರೋದು ಹುರಿದಿರೋ ಗೋಧಿ ನೋಡ್ಕೊಂಡ್ರಲ್ವಾ. ಈಗ ಅದನ್ನು ತಕೊಂಡ್ಬಿಡೋಣಂತೆ. ಒಂದು ಸ್ಪೂನಷ್ಟು ಮೆಂತೆಕಾಳು ಹಾಕ್ಕೊತಾ ಇದ್ದೀನಿ. ಮೆಂತೆಕಾಳು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಇದು ತುಂಬ ಇಂಪಾರ್ಟೆಂಟು. ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ, ಇದು ಒಳ್ಳೆ ಘಮ ಬರುತ್ತೆ. ಹೇಳಿದ್ನಲ್ಲ ಅವಾಗ, ಒಂದೊಂದು ದಿನಸು ಸುತ್ತ ಒಂದೊಂದು ಥರ ಘಮ ಬರುತ್ತೆ. ಇದನ್ನು ಈಗ ತಕ್ಕೊಂಬಿಡೋಣಂತೆ. ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಯಿತು, ಇದನ್ನು ಫ್ರೈ ಆಯಿತು, ತಕ್ಕೊಂಬಿಡ್ಬೇಕೀಗ. ಒಂದು ಹತ್ತರಿಂದ ಹನ್ನೆರಡು ಮೆಣಸು ಹಾಕ್ಕೊಂಡಿದ್ದೀನಿ, ಕರಿ ಮೆಣಸು, ಅದು ಅಷ್ಟೇ ಫ್ರೈ ಮಾಡ್ಕೋಬೇಕು. ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಇನ್ನೂ ಒಂದೆರಡು ಹಾಕ್ಕೋಬೋದು. ಹುರಿದಿದ್ದು ಬೇಳೆನೆಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕ್ಕೊತ ಬರಬೇಕು. ನಾನು ಎರಡು ಸಲ ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ ಮಿಕ್ಸಿಗೆ ಹಾಕ್ಕೊಳ್ಳಿ. ಈಗ ನೋಡಿ ಎಷ್ಟೊಳ್ಳೆ ಕಲರ್ ಬಂದಿದೆ, ನುಣ್ಣಗಾಗಿದೆ, ಎಷ್ಟೊಳ್ಳೆ ಘಮ ಬರ್ತಾ ಇದೆ ಗೊತ್ತಾ. ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಮತ್ತೊಂದು ಸಲ ಮಾಡ್ಕೊಂಡಿದ್ದನ್ನು ಬೌಲಿಗೆ ಹಾಕ್ಕೊಂಡು ಮತ್ತೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ತಣ್ಣಗೆ ಆರಿದ ಮೇಲೆ ಒಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೋಬೇಕು. ಇದು ಎಷ್ಟು ದಿನನಾದ್ರೂ ಇರುತ್ತೆ, ಒಂದು ಮೂರಿಂದ ನಾಲ್ಕು ತಿಂಗಳಾದರೂ ಇದನ್ನು ಬಳಸ್ಕೋಬೋದು. ಇದು ಗೊಜ್ಜಿಗೂ ಬರುತ್ತೆ. ಆಮೇಲೆ ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗುತ್ತೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಜೀರ್ಣಶಕ್ತಿಗೂ ಒಳ್ಳೆಯದು, ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಟೋಟಲ್ಲಾಗಿ ಹನ್ನೆರಡು ಥರ ಹತ್ತು ಥರ ಕಾಳು ಬಳಸಿದ್ದೀನಿ, ಮತ್ತು ಉಪ್ಪು ಮೆಣಸಿನ್ಕಾಯಿ ಎಲ್ಲ ಸೇರಿ ಹನ್ನೆರಡು ಥರ ದಿನಸು ಹಾಕಿ ನಾವು ಮಾಡಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದಿದು. ನಿಮಗೆ ಖಾರ ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿ ಫ್ರೈ ಮಾಡಿಕೊಂಡು ಅದನ್ನು ಪುಡಿ ಪುಡಿ ಮಾಡಿಕೊಂಡು ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ಬಾಳ್ಕ ಮೆಜ್ಗೆ ಮೆಣಸಿನ್ಕಾಯಿ ಇರುತ್ತಲ್ವ, ಅದನ್ನು ಕರ್ಕೊಂಡು ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ಪುಡಿ ಹಾಕ್ಕೊಂಡು ತಿನ್ಬೋದು. ತುಂಬ ಮನೆಗಳಲ್ಲಿ ಒಂದು ಅಭ್ಯಾಸ ಇರುತ್ತೆ, ಮೇಲನ್ನ ಅಂತ ತಿನ್ನೋದು. ಮೊದಲಿಗೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಥರ ಪುಡಿ ಇಟ್ಟು ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಂಡು ತಿಂದರೆ ಅಸಿಡಿಟಿ ಇರಲ್ಲ, ಆರೋಗ್ಯಕ್ಕೆ ಒಳ್ಳೆಯದು, ಜೀರ್ಣಶಕ್ತಿ ತುಂಬ ಚೆನ್ನಾಗಿರುತ್ತೆ, ಬೆಳವಣಿಗೆ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಸುತ್ತ ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನಿಸಿ. ಇದು ಒಂದು ಹಳೆಯ ಸಾಂಪ್ರದಾಯಿಕ ರೆಸಿಪಿ ಅಂತಲೇ ಹೇಳಬೇಕು. ಹಳೆಯ ಕಾಲದಲ್ಲಿ ಅಜ್ಜಿ ಮುತ್ತಜ್ಜಿಯರೆಲ್ಲ ಮಾಡ್ಕೊತ ಬಂದಿರೋದು. ಮಿಶ್ರ ಬೇಳೆಗಳ ಚಟ್ನಿ ಪುಡಿ ಮಾಡುವುದು ನೀವೆಲ್ಲ ನೋಡ್ಕೊಂಡ್ರಲ್ವಾ? ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ parimala kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.